ನೀ ಹೋದ ಮರುದಿನ ಮೊದಲಂಗೆ ನಮ್ಮ ಬದುಕು ಆಗ್ಯಾದೋ ಬಾಬಾ ಸಾಹೇಬ. ನಿನ್ನಂಗ ದುಡಿದವರು ಕಳಕಳಿಯ ಪಡುವವರ ಇನ್ನೂತನ ಬರಲಿಲ್ಲ ಒಬ್ಬ ನೀ ಹೋದ. ಪ್ರತಿನಿತ್ಯ ಎದ್ದಾಗ ನಮ್ಮ ಸುದ್ದಿ ಸಂಭ್ರಮವು ಕೇಕುವುದು ತಪ್ಪಿಲ್ಲ ನಮಗ. ಹೋದ ಹೋದಿಲ್ಲ ಮೇಲವರ ಆಟಗಳು ಉರಿ ಹಚ್ಚಿ ಬಿಡುತ್ತಾರೆ ಒಳಗೆ. ಎಲ್ಲಿ ಕೇಳಿದಲ್ಲಿ ಬೂಟುಗಾಲಿನ ಸದ್ದು. ತರತರದ ನೋವುಗಳು ನಮಗ. ತಮ್ಮಂಗೆ ಇರದಿದ್ದರೆ ತಲೆ ಕಡಿದು ಹಾಕುವರು. ಹೆಸರಿಗೆ ಸ್ವಾತಂತ್ರ್ಯ ನಮಗ. ನೀ ಹೋದ. ಕೈಕಾಲು ಕಿವಿ ಮೂಗು ಮೈಮನಸು ತಲೆ ಕಣ್ಣು ಕಳಕೊಂಡು ಬರಡು ಗಿಡ ನಾವು. ಮೈತುಂಬ ಮನತುಂಬ ಸಿಕ್ಕವರು ಮುಖಮುದ್ರೆ ಚೀರಾಟ ಹಾರಾಟ ಸಾವೋ. ಹೋಗೋ ಬರೋ ದಾರಿಯಲ್ಲಿ ಅಡ್ಡಗಲ್ಲುಗಳು ಸೇರಿ ಮುಳ್ಳುಕಲ್ಲು ಹಾಸ್ಯಾವೋ ಪೂರ. ಹೆಚ್ಚಿಗೆ ಬೆಳೆದವರ ಉಳಿದವರ ಜೀವಗಳ ಹಗಲಾಗ ಹೊಡೆದಾಡತಾರ. ನೀ ಹೋದ. ಎಷ್ಟಂತ ಉರಿತಾರ ಎಷ್ಟಂತ ಹರಿತಾರ ತಾಳದಕ್ಕೂ ಮಿತಿ ಮೀರುಂಟು ಇಲ್ಲಿ. ತಾಳಿ ತಾಳ್ಯೋ ಒಮ್ಮೆ ಚೇಳಾಗಿ ಕುಟುಕುವನು ಸಾಮಾನ್ಯವಲ್ಲೋ ಬಡಜೀವಿ. ನೀ ಹೋದ. ದುಡಿದುಂಡು ಹೊಟ್ಟಿರಲು ಕತ್ತಲಿರುವ ತನಕ ಕೋತಿಗಳು ಹೋತವ ಜೋರ. ರೋಡಿಗಿದ್ದವರೆಲ್ಲ
ಗ್ವಾಡ್ಯಾಗ.
ಗ್ವಾಡ್ಯಾಗ ಕುಂತಾರ ಇನ್ನಿಲ್ಲ ನಮಗ ದಾರಿ ದೂರ. ನೀ ಹೋದ. ಬಾಬಾ ಸಾಹೇಬರೇನು ಹುಚ್ಚರಲ್ಲವೇ ಅಲ್ಲ. ಗಾಂಧೀಜಿ ಜೊತೆ ಇರಲಿಲ್ಲ ಸುಮ್ಮ. ಅಷ್ಟು ಒದ್ದಾಡಿದ್ದಕ್ಕೆ ಹಿಂಗಾಯ್ತೇ ನಮ್ಮ ಬದುಕು? ತಿಳಿಯಿತೇ ಈಗಾರು ತಮ್ಮ? ನೀ ಹೋದ.